ಹೇಳ್ತೀನಿ, ಬೇರೆ ರಾಜ್ಯಗಳಲ್ಲಿ ಅವರು ಹೇಳಿರ್ತಕ್ಕಂಥ ಉತ್ತರ ಪ್ರದೇಶದಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ಜನ ಇದ್ದಾರೆ, ಕರ್ನಾಟಕದಲ್ಲಿ ಆರೂವರೆ ಕೋಟಿ ಅಂತ ಹೇಳಿದರೆ ನನ್ನ ಪ್ರಕಾರ ಏಳು ಕೋಟಿ ಜನ ಇರೋದು ಕರ್ನಾಟಕದಲ್ಲಿ. ಈಗಿನ ಜನಸಂಖ್ಯೆ ಆಧಾರದ ಮೇಲೆ ಹೇಳೋದಾದ್ರೆ ಏಳು ಕೋಟಿ ಜನ ಇದ್ದಾರೆ, ಅವರು ಆರೂವರೆ ಕೋಟಿ ಅಂತ ಹೇಳಿದ್ದಾರೆ. Okay, I am not going to dispute it. ಅವರಿಗೆ ನೀವು ಕರ್ನಾಟಕದಲ್ಲಿ ಹದಿನಾರು ಜನ ಮೆಂಬರ್ಗಳಿದ್ದಾರೆ, ಉತ್ತರ ಪ್ರದೇಶದಲ್ಲಿ ಎಂಟು ಜನ ಇದ್ದಾರೆ. ಅಲ್ಲಿ ಇಪ್ಪತ್ತೈದು ಕೋಟಿ ಜನಸಂಖ್ಯೆ ಇದ್ರು ಕೂಡ ಬರೀ ಎಂಟು ಜನ ಮೆಂಬರ್ಗಳಿದ್ದಾರೆ, ಕರ್ನಾಟಕದಲ್ಲಿ ಹದಿನಾರು ಜನ ಇದ್ದಾರೆ ಅಂತ. ಇದು ಮೂರು ಜನದಿಂದ ಪ್ರಾರಂಭ ಆಯಿತು. ಗುಂಡಪ್ಪ ಗೌಡರು ಮೊದಲನೇ ಅಧ್ಯಕ್ಷರು, ಕರ್ನಾಟಕ ಲೋಕಸೇವಾ ಆಯೋಗದ ಅಧ್ಯಕ್ಷರು ಗುಂಡಪ್ಪ ಗೌಡ ಅಂತ. ಆಗ ಮೂರು ಜನ ಸದಸ್ಯರಿದ್ದರು. ಈಗ ಹದಿನಾರು ಜನ ಆಗಿದ್ದಾರೆ. ಐವತ್ತೊಂದನೇ ಇಸ್ವಿನಲ್ಲಿ ಆ ಮೂರು ಜನರು, ಈಗ ಪ್ರತಿ ಸಾರಿನೂ ಹೆಚ್ಚಾಗಿ ಹೋಗಿ ಹದಿನಾರು ಜನಕ್ಕೆ ಬಂದು ತಲುಪಿದೆ. ನಮ್ಮ ಕಾಲದಲ್ಲೂ ಹೆಚ್ಚು ಮಾಡಿದ್ದೀವಿ, ನಿಮ್ ಕಾಲದಲ್ಲೂ ಹೆಚ್ಚು ಮಾಡಿದ್ದೀವಿ. ಬಸವರಾಜ ಬೊಮ್ಮಾಯಿ ಇದ್ದಾಗ ಅದನ್ನ ಹದಿಮೂರು ಪ್ಲಸ್ ಒಂದ್ ಇದ್ದದನ್ನ ಹದಿನೈದು ಪ್ಲಸ್ ಒಂದು ಮಾಡಿದ್ರು. ಸೊ ಹೆಚ್ಚು ಸದಸ್ಯರಿದ್ದಾರೆ ಲೋಕಸೇವಾ ಆಯೋಗದಲ್ಲಿ ಅಂತಕ್ಕಂಥ ವಿಚಾರವನ್ನ ಒಪ್ಕೊಳ್ತೇನೆ. ನಾನು ಮುಂದಿನ ದಿನಗಳಲ್ಲಿ ಈ ಸದಸ್ಯರನ್ನ ಕಡಿಮೆ ಮಾಡಲಿಕ್ಕೆ ಗಂಭೀರವಾಗಿ ನಮ್ಮ ಸರ್ಕಾರ ಯೋಚನೆ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಉಪಾಧ್ಯಕ್ಷರೇ, ಜಾಸ್ತಿ ಜನ ಆಗ್ಬಿಟ್ಟಿದ್ದಾರೆ ಅಂತ ಅಶೋಕ್ ಅವರು ಮಾಡಿರ್ತಕ್ಕಂಥ ಆರೋಪ. ಆ ಇಲ್ವಾ? ನೀವು ಅದ್ ಮಾಡಿಲ್ವಾ?
ಉತ್ತರ ಪ್ರದೇಶದಲ್ಲಿ ಆರು ಜನ ಇದ್ದಾರೆ, ಇಪ್ಪತ್ತೈದು ಕೋಟಿ ಇಲ್ಲ ಯಾಕೆ ಅಂತ ಕೇಳಿದ್ದೀನಿ.
ಆ ಆರ್ ಜನ ಅಲ್ಲ, ಎಂಟಲ್ವಾ?
ಎಂಟು ಎಂಟೇ ಇಟ್ಕೊಳ್ಳಿ, ಇಪ್ಪತ್ ಇಪ್ಪತ್ತೈದು ಕೋಟಿಗೆ ಇಲ್ಲಿ ಏಳು ಕೋಟಿ.
ಎಂಟಪ್ಪ ಆಯ್ತ, ನಾನು ಹೇಳಿದ್ಮೇಲೆ ಒಪ್ಕೊಂಡಿದ್ದೀನಲ್ಲ, ಸರಿ ಇಲ್ಲ ಇದು. ಅಲ್ಲಿ ಇಪ್ಪತ್ತೈ ಈಗ ಕೇರಳದಲ್ಲಿ ಹದಿನೆಂಟು ಜನ ಇದ್ದಾರೆ, ಹದ್ ಹದಿನೇಳು ಪ್ಲಸ್ ಒಂದಿದ್ದಾರೆ. ಬೇರೆ ರಾಜ್ಯಗಳಲ್ಲೆಲ್ಲ ಐದು, ನಾಲ್ಕು, ಮೂರು, ಎಂಟು, ಒಂಬತ್ತು ಈ ತರ ಎಲ್ಲ ಇದ್ದಾರೆ. ಬೇರೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿ ಇದೆ. ನಮ್ಮ ರಾಜ್ಯದಲ್ಲಿ ಹದಿನೈದು ಪ್ಲಸ್ ಒಂದಿದೆ. ಇದು ಕಡಿಮೆ ಮಾಡಲಿಕ್ಕೆ ನಾವು ಗಂಭೀರವಾಗಿ ಆಲೋಚನೆಯನ್ನ ಮಾಡ್ತೀವಿ. ಮಾಡ್ಬೇಕು ಬೇಡ ಏನೋ ಅಶೋಕ್ ಅವರೇ? ನೀವು ಹೇಳೋದ್ರಿಂದ ಮಾಡ್ತೀವಿ. ನೋಡಪ್ಪ, ಪ್ರಾಮಾಣಿಕವಾಗಿ ನಾವು ನೀವೆಲ್ಲ ಇದ್ ಮಾಡ್ಬೇಕು ನೋಡಿ. ಇದು ಸುಮ್ನೆ ಆತ್ಮವಂಚನೆ ಮಾಡ್ಕೊಂಡು ಮಾತಾಡ್ಬಾರ್ದು. ಕರ್ನಾಟಕ ಲೋಕಸೇವಾ ಆಯೋಗ ನಿಮ್ ಕಾಲದಲ್ಲಿ, ಅದ್ರ ಹಿಂದೆ ನಮ್ ಕಾಲದಲ್ಲಿ, ಎಲ್ಲಾ ಕಾಲದಲ್ಲೂ ಕೂಡ ಇದು ಅವ್ಯವಹಾರಗಳು ನಡೆದಿದ್ದಾವೆ ಅಂತಕ್ಕಂಥದನ್ನ ನಾವೆಲ್ಲರೂ ಕೂಡ ಅಲ್ಗಳಿಯಕ್ಕಾಗಲ್ಲ. ಅದಕ್ಕೆ ಹೇಗ್ ಸರ್ ಮಾಡ್ಬೇಕು ಹೇಳಿ ನೀವೇ? ನೀವು ಹೆಂಗೆ ಇದನ್ನ ಸರ್ ಮಾಡೋದು ಹೆಂಗೆ? ನಮಗೂ ಸರ್ ಮಾಡ್ಬೇಕು ಅನ್ನೋ ಆಸೆ. ಅದಕ್ಕೆ ಓಟ ಅವರ ಸಮಿತಿ ಅದ್ ಕಮಿಟಿ ಮಾಡಿದ್ದದು. ಆ ಕಮಿಟಿ ಮಾಡಿ ಕೆಲವು ಶಿಫಾರಸುಗಳನ್ನೆಲ್ಲ ನಾವು ಆ ಅಳವಡಿಸ್ಕೊಂಡಿರ್ತಕ್ಕಂಥದ್ದು ಇದನ್ನ ಮಾಡಿದೀವಿ. ಮಾಡಬಾರದು ಅಂತೇನಿಲ್ಲ, ಈಗಲೂ ಮಾಡಕ್ ತಯಾರಾಗಿದ್ದೀವಿ.